ನಿಮ್ಮಲ್ಲಿ ಮಾತಾಡ್ಲಿಲ್ಲ.
ಕಟ್ಟುದಿಲ್ಲ.
ನಾನಿವತ್ತು ಹೇಳುದೇ ಇಲ್ಲ. ನಾನಿವತ್ತು ಹೆಣ್ಣು ಆದ್ರೂ ಹಾಕ್ಬೋದು, ನಾನಿವತ್ತು ಹೇಳುದೇ ಇಲ್ಲ.
ಎಲ್ಲಿ ಬರ್ತೀವಿ ನೀವು? ನಮ್ಗೂ ಗೊತ್ತುಂಟು.
ಮಾತಾಡಿ, ವಿಡಿಯೋ ಮಾಡಿ.
ಕಲಿಸ್ತೀವಿ. ಗೊತ್ತಾಗುದು ಬೇಡ, ಬೇಡ, ಗೊತ್ತಾಗುದು ನಮ್ಗೆ. ನೀನು ಮಾತಾಡ್ಬೇಡ ನೀನು.
ಕಂಪ್ಲೇಂಟ್ ಕೊಡುವಾಗ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಡಿ. ನೀವು ಮನೆಯಲ್ಲಿ ರಾತ್ರಿ ಬಂದು ಇದು ಮಾಡಬಾರ್ದು.
ರಾತ್ರಿ ಎಲ್ಲ ಸರ್ ನಾವು
ಬರ್ತಿದ್ರೆ ಏನಾಗ್ತಿತ್ತು? ನಾವು ಈ ರಾತ್ರಿಗೆ ಅಲ್ಲಿಂದ ಬರ್ಬೇಕಾ?
ಕರ್ಕೊಂಡು ಬರ್ಬೇಕು. ರಾತ್ರಿ ಬರ್ಲಿಕ್ಕೆ ನಾವು ಹೇಳಿಲ್ಲ, ನೀವೇ ಬಂದದ್ದು. ನೀವು
ಧರ್ಮಕ್ಕೆ ನೀವು ಅಷ್ಟೇ ಬಡ್ಡಿ ತಗೊಳ್ತೀರಿ, ಸುಮ್ನೆ ಕೊಡುದಿಲ್ಲ. ಗೊತ್ತುಂಟು, ಗೊತ್ತಿರ್ಲಿಲ್ಲ, ಗೊತ್ತಿರ್ಲಿಲ್ಲ.
ನಾವು ಅಮ್ಮ ಸಹ ತೀರು ಹೋಗಿ ಸರ್ 4 ತಿಂಗಳು ಹೋಗಿ 5 ತಿಂಗಳಾಯ್ತು. ಕಟ್ಟಿ ಕಟ್ಟಿ ನಮಗೆ ಬಡಿಯಿತು ಸರ್. ನಾವು ಆ ನಂತರ ಹೇಳಿದ್ರು ನಮಗೆ ಎಲ್ಲ ನಮ್ಮ ಇದು ಹಣ
ನೀವು ತೆಗೆಯುವಾಗ ಅದು ಆಲೋಚನೆ ಮಾಡ್ಲಿಕ್ಕಿಲ್ಲ.
ತಕೊಂಡು ತಿಂದದ್ ಯಾರು?
ತಿಂದದು.
ತಕೊಂಡು ತಿಂದದ್ ಯಾರು?
ಅದಕ್ಕೆ ಬಡ್ಡಿ ಬಡ್ಡಿ ಸೇರಿಸಿ ತಿನ್ನೋದು ಯಾರು? ಬಡ್ಡಿ ಸೇರಿಸಿ ತಿನ್ನೋದು ಯಾರು?
ತಿಂದದು ಯಾಕೆ ಯಾರಂತ?
ನಿನ್ನೆ ಮೊನ್ನೆ ಸೇರಿದವರಿಗೆ ನಿಮಗೆ ಇಷ್ಟು ಹಠ ಇದ್ರೆ 13 ವರ್ಷ ಯೋಜನೆಯಲ್ಲಿ ಕೆಲಸ
ನಾವು ಕಟ್ತಾ ಇದ್ದೀವಿ.
ಸುಮ್ಮನೆ ಇಲ್ಲ, ಅದು ಧರ್ಮಸ್ಥಳ ಸಂಘ.
ಸಂಘದ ಪುದರ್ ಬಂದ ಬರ್ತಾರೆ.
ಕಷ್ಟ ಆಗುದು ನಮಗಲ್ಲ, ಈ ಸಂಘಕ್ಕೆ ಇದು ಈ ತರ ಮಾಡ್ತಾರಲ್ಲ, ಅದು ಪಾಪದ್ರು ಒಂದು ಹೆಂಗಸರಿದ್ರು ಸಣ್ಣ ಸಣ್ಣ
ಎಲ್ಲ ಗೊತ್ತಾಗ್ತದೆ ಯಾರಂತ ಹೇಳಿ ಗೊತ್ತಾಗ್ತದೆ.
ನಮ್ಮಂತ ಪಾಪದವ್ರು 4 ದಿನ ನಾವು ಎಂತ ಹೇಳುದು,
ಸಾಯುವ ಜನ ನನ್ನ ಅಪ್ಪ ಎಲ್ಲ ಸಾಯಿ ಸತ್ತು ಮನೆಯಲ್ಲಿ ಹೆಣ ಇಟ್ಟು ಸಹ ಕಂತು ಕಟ್ಟಿಸಿದ್ದಾರೆ.
ಅಭಿ ಲೈಟ್ ನಾಕ ಬಂತೆ ಅಮ್ಮಿ ವಿಡಿಯೋ ಕಾಲ್ ಮೀಡಿಯಾ ಕಾಲ್ರೆ ಅಮ್ಮಿ ವಿಡಿಯೋ.
ಬರಬರ.
ಕೊಟ್ಟೆ ನಾವು ಇಷ್ಟು ದಿನ ಮಾತಾಡುದು ನಾವು ಸುಮ್ಮನೆ ಇದ್ದೇವಲ್ಲ ಅಕ್ಕ.
ಯಾರು ಕೊಟ್ಟದ್ದು? ಕೈಯಿಂದ ಕೊಟ್ಟದ? ನಾವು ಅಷ್ಟು ಕಟ್ಟವಂತೆ.
ಆ ಕಟ್ಟಿಗೆ ಫಿನಿಶ್ ಆಗ್ಲಿಕ್ಕಿಲ್ಲ ಇವರದ್ದು.
ಎಲ್ಲ ಹಣ ಕೊಟ್ಟ ನಾವೀಗ ನಮ್ಮ ಹಣ ನೋಡಿ ಅಕ್ಕ, ಇಲ್ಲಿ ಕೇಳಿ, ಒಂದು ವಿಷಯ ಇಲ್ಲಿ ಕೇಳಿ.
ಕಟ್ಟಿ ಕಟ್ಟಿ ಸಾಕಾಗಿದೆ.
ನಾವು ಕೂಡ ನಿಮ್ಮ ಹಾಗೆ, ನಾವು ಕೂಡ ನಿಮ್ಮ ಹಾಗೆ ಪಾಪದವರೇ, ನಾವು ಕೂಡ ದುಡಿಯುವವರೇ.
ನಮ್ಮದು 70,000 ಕಟ್ಟುದು, ಇನ್ನು ಸಲ ಅದು ಫಿನಿಶ್ ಆಗ್ಲಿಲ್ಲ. ಎಷ್ಟಾಯ್ತು?
ಇವಾಗ ಇಷ್ಟು ನಮಗೆ ಇಷ್ಟು
7 ವರ್ಷ ಆಯ್ತು ಕಟ್ಟುದೇ.
ಮಾಡಿದ್ದಾರೆ. ನೀವು ಕಟ್ಟಿ ಅಂತ ಅದಕ್ಕೆ 100 ರೂಪಾಯಿ ಕಡಿಮೆ ಉಂಟು, ಅದಾಗುದಿಲ್ಲ ಅದು.
ಹೌದು, ವಾರದ ಕಂತು ತಗೊಳ್ಳೇಬೇಕು.
ಕಟ್ಲೇಬೇಕು. ಎಂತ ಕಂತು?
ಎಂತ ಕಾನೂನು ಅದು?
ಯಶೋದಕ್ಕ, ಯಶೋದಕ್ಕ, ನಿಮ್ಮಲ್ಲಿ ನಾನೊಂದು ಕೇಳ್ತೇನೆ.
ಧರ್ಮಸ್ಥಳ ಅಲ್ಲ, ಬೇಡ.
ನೀವು ಹೇಳಿದ್ರಲ್ಲ ನಾನು ಬರುವ ವಾರದಿಂದ ಕಟ್ತೇನೆ ಅಂತ, ಈಗ ಹೇಗೆ ತಿರುಗಿದ್ದು?
ಅದು
ನಮಗೆ
ನಿಮ್ಮಲ್ಲಿ ಮಾತಾಡ್ಲಿಲ್ಲ, ನಿಮ್ಮಲ್ಲಿ ನಾನು ಮಾತಾಡ್ಲಿಲ್ಲ,
ಹಾಗೆ ಹೇಳ್ಬಾರ್ದು.
ಕಟ್ಟುದಿಲ್ಲ, ಕಟ್ಟುದಿಲ್ಲ.
ನಿಮ್ಮಲ್ಲಿ ನಾನು
ಅವ್ರು ಯಾಕೆ
ಕಟ್ಟುದಿಲ್ಲ.
ಹೌದು, ಅದ್ಯಾಕೆ ಅವರು ಮಾತಾಡುದಿಲ್ಲ ಅಂತ ಹೇಳಿದ್ರೆ?
ಮುಟ್ಟಿ, ಮುಟ್ಟಿ ನನ್ನನ್ನು, ನನ್ನನ್ನು ಮುಟ್ಟಿ ಬನ್ನಿ ನೀವು, ನನ್ನನ್ನು ಮುಟ್ಟಿ, ಮುಟ್ಟಿ ನನ್ನನ್ನು, ಮುಟ್ಟಿ ನೀವು,
ಮಾತಾಡುದಿಲ್ಲ
ಪೂಜಾ.
ಮುಟ್ಟಿ ಆಗುದಿಲ್ಲಲ್ಲ ಅಷ್ಟು ಧೈರ್ಯ ನನ್ನನ್ನು. ಅವರು ನಾನು ಎಷ್ಟು ಮಾತಾಡಿದೆ, ಅವರು ಮುಟ್ಲಿಕ್ಕೆ ಬಂದದ್ದು. ಅವರು ಯಾಕೆ ಮುಟ್ಲಿಕ್ಕೆ ಬಂದದ್ದು ನನ್ನನ್ನು? ಮುಟ್ಲಿಕ್ಕೆ ಬಂದದ್ದು ಯಾಕೆ? ನನ್ನನ್ನು ಮುಟ್ಲಿಕ್ಕೆ ಬಂದದ್ದು ಯಾಕೆ? ನನ್ನನ್ನು ಮುಟ್ಲಿಕ್ಕೆ ಬಂದದ್ದು ಮುಟ್ಲಿಲ್ಲದಿದ್ರು ಬಂದಿದ್ದಾರೆ, ಬಂದಿದ್ದಾರೆ. ಮುಟ್ಲಿಕ್ಕೆ ಬಂದಿದ್ದಾರೆ. ಮುಟ್ಲಿಕ್ಕೆ ಬಂದದ್ದು ಯಾಕೆ? ನಾವು ಕೂಡ ಯಾಕೆ? ನಾನು ಅಷ್ಟು ಮಾತಾಡುವಾಗ ಯಾಕೆ ಬಂದದ್ದು? ಯಾಕೆ ಹೇಳುದೇ ಇಲ್ಲ, ಹೇಳುದೇ ಇಲ್ಲ ನಾನು. ಆಗುವಂತದಾಗ್ಲಿ ಹೇಳುದೇ ಇಲ್ಲ. ಯಾಕೆ? ಯಾಕೆ? ಮೈ ಮುಟ್ಲಿ, ಮೈ ಮುಟ್ಲಿ ಅವರು.
ಮಾತಾಡ್ಲಿಕ್ಕೆ ಬಿಡುದಿಲ್ಲ.
ನೀವೇ ಎಳ್ದು ಬಂದದ್ದು, ನೀವೇ ಎಳ್ದು ಬಂದದ್ದು. ಹಕ್ಕಿಲ್ಲ, ನಿಮಗೆ ಮಾತಾಡ್ಲಿಕ್ಕೆ ಹಕ್ಕಿಲ್ಲ. ಮಾತಾಡ್ಲಿಕ್ಕೆ ಬಂದದ್ದು ನೀವು.
ನಾವು ಇಷ್ಟರ ತನಕ ಕೂತ್ಕೊಂಡಿದ್ದೆವು. ಇಷ್ಟರ ತನಕ ಸುಮ್ಮನೆ ಕೂತ್ಕೊಂಡದ್ದು ನಾವು.
ನಿಮಗೆ ಮಾತಾಡ್ಲಿಕ್ಕೆ ಹಕ್ಕಿಲ್ಲ. ಹಕ್ಕಿಲ್ಲ, ಇಲ್ಲ ನಿಮಗೆ ಮಾತಾಡ್ಲಿಕ್ಕೆ. ಹಕ್ಕಿಲ್ಲ ನಿಮಗೆ. ನಿಮಗೆ ಹಕ್ಕಿಲ್ಲ ಮಾತಾಡ್ಲಿಕ್ಕೆ.
2 ದಿನ ತಾಳ್ಮೆ.
6 ತಿಂಗಳು ನಾವು
ನಾನು
ಕೂತ್ಕೊಳ್ಳಿ. 6 ತಿಂಗಳು ನಾವು ಕೂಡ ತಾಳ್ಮೆಯಲ್ಲಿ ಇದ್ವಿ.
ನಾನು ಮಾತಾಡ್ಲಿಲ್ಲ.
6 ತಿಂಗಳು
ಹೊಡಿಲಿಕ್ಕೆ ಬಂದಾಗ ಬಂದ್ರಲ್ವಾ? ನನ್ನ ಜೀವನದಲ್ಲಿ
ಹೊಡಿಲಿಕ್ಕೆ ಬರ್ಲಿಲ್ಲ, ಯಾರು ಹೊಡಿಲಿಕ್ಕೆ ಬರ್ಲಿಲ್ಲ. ಕಾಲ್ ಜಾರಿದ್ದು. ಇಲ್ಲಿ ಮಳೆ ಬಂದಿದೆ, ಮಳೆ ನೀರು ಉಂಟು ಇಲ್ಲಿ. ಕಾಲ್ ಜಾರಿದ್ದು ಅವರಿಗೆ. ಹೊಡಿಲಿಕ್ಕೆ ಬಂದದಲ್ಲ, ಕಾಲ್ ಜಾರಿದ್ದವರು. ಕಾಲ್ ಜಾರಿದ್ದು ಅವರಿಗೆ, ಕಾಲ್ ಜಾರಿದ್ದು, ಕಾಲ್ ಜಾರಿದ್ದು ಅವರಿಗೆ.
ಅಲ್ಲ, ಅವನು ಹೊಡ್ಲಿಕ್ಕಲ್ಲ, ಅವನು ಹೇಳಲಿಕ್ಕೆ ಬಂದ.
ಬಾಯಿ ಮುಚ್ಚಿಸಿದೀಯ? ನೀವು ನನಗೆ ಬಾಯಿ ಮುಚ್ಚುವ ಹಕ್ಕಿಲ್ಲ ಇವರಿಗೆ. ನಾನು ಸಂಘದಲ್ಲಿ ಇದ್ದೀನಿ, ನನಗೆ ಹುಷಾರಿಲ್ಲ.
ನನಗೆ ಹೊಡಿಲಿಕ್ಕೆ ಬರ್ತದೆ ಅವರು.
ಬರ್ಲಿಲ್ಲ, ಬರ್ಲಿಲ್ಲ. ಇಲ್ಲಿ ಜಾರಿದ್ದು, ಇಲ್ಲಿ ಜಾರಿದ್ದು, ಇಲ್ಲಿ ಜಾರಿದ್ದು ಅವರಿಗೆ.
ನನಗೆ ಹೊಡಿಲಿಕ್ಕೆ ನಾನು ಜೀವ ಹೋಗುದಿಲ್ಲ.
ಹೋಗ್ಬೇಡಿ, ಹೋಗ್ಬೇಡಿ.
ಕಾಲು ಜಾರಿ ಬಿದ್ದು ಮಾಡುವರಂತನ.
ಕಿರಿಚ್ಬೇಡಿ. ಅವರಿಗೆ ಹೋಗ್ಬೇಡಿ, ಕೂತ್ಕೊಳ್ಳಿ ಇಲ್ಲಿ, ಎಲ್ಲೇ ಕೂತ್ಕೊಳ್ಳಿ.
सामने देख ले पकड़ना।
5 ವಾರ ತಾಳ್ಮೆ ಗೊತ್ತುಂಟಾ? 5 ವಾರ.
ಆಯ್ತು.
ಇಲ್ಲೇ ಕೂತ್ಕೊಳ್ಳಿ. ನಾವು ಕಟ್ಟುದೇ ಇಲ್ಲ, ನೀವು ಮಾಡುದು ಮಾಡಿ.
ಸರಿ, ಪ್ರಾಬ್ಲಮ್.
5 ವಾರ ಯಾರು ತಾಳ್ಮೆ?
ಅವರಿಗೆ ಇವರಿಗೆ ಹುಷಾರಿಲ್ಲ, ಹಾರ್ಟ್ ಪ್ರಾಬ್ಲಮ್ ಇದೆ. ನಿಮಗೆ ಇನ್ನು ಬಂದು ಹಾರ್ಟ್ ಪೇಷಂಟ್, ಇವರು ಹಾರ್ಟ್ ಪೇಷಂಟ್. ಇವರು ಒಂದು ಹೋಗಿ.
ಹೋಗಿ ಹೋಗಿ ಇಲ್ಲಿಂದ ಹೋಗಿ ಅಂತ ಹೇಳಿದ್ದು.
ನಾನು ಪೇಷಂಟ್, ನಾನು ಪೇಷಂಟ್. ಸಂಘದಲ್ಲಿ ಇಲ್ವಾ ಇವರು? ನೀವು ಮಾತಾಡ್ಬೇಡ, ನೀವು
ನನಗೆ ಮಾತಾಡುವ ಹಕ್ಕು ಉಂಟಾ ಇಲ್ವಾ?
ನನ್ನ ಮಗನಿಗೆ ಯಾಕೆ ಸುಮ್ಮನೆ?
ನನಗೆ ಮಾತಾಡುವ ರೈಟ್ಸ್ ಉಂಟಾ ಇಲ್ವಾ?
ಸೇರಿದವರಿಗೆ ಮಾತಾಡ್ಬೇಡ, ಬಾಯಿ ಮುಚ್ಚಿಟ್ಕೊಳ್ಳಿ.
ಆ ಮತ್ತೆ ಮತ್ತೆ ನೀವೆಲ್ಲರೂ ಮಧ್ಯೆ ಮಧ್ಯೆ ಮಾತಾಡ್ತೀವಾ?
ಮಾತಾಡುವಾಗ
ಮತ್ತೆ ಮಾತಾಡುದಿಲ್ವಾ ನೀವು? ನೀವು ಮಾತಾಡುದಿಲ್ವಾ?
ನಮಗೆ ಹಕ್ಕಿಲ್ವಾ?
ನಾನು ಸಂಘದಲ್ಲಿ ಇದ್ದೀನಲ್ಲ, ನಾನು ಇದ್ದೀನಲ್ಲ.
ಸಂಘದಲ್ಲಿ
ಆ
13 ವರ್ಷ
ನೀವ್ ಯಾಕೆ ಸೇರಿದ್ದು?
ನಮಗೆ ಗೊತ್ತುಂಟು
ನೀವು ಇಲ್ಲಿ ಇಲ್ಲಿ ಬಂದು ಇದು ಮಾಡ್ಬೇಕು ನೀವು, ನಮ್ಗೂ ಗೊತ್ತುಂಟು.
ಎಷ್ಟು ಮಂದಿ ಕೂಡ ಇದ್ದೇವೆ, ಮಾತಾಡಿ ವಿಡಿಯೋ ಮಾಡಿ ಎಳಿತೀವಿ.
ಮಾಡ್ತೀವಿ, ಕಲಿಸ್ತೀವಿ, ಕಲಿಸ್ತೀವಿ, ಹೇಳ್ಬೇಡಿ.
ನೀವು ಸಹ ಕಲಿಸಿ, ನೀವು ಸಹ ಕಲಿಸಿ, ಎಲ್ಲರಿಗೆ ಎಲ್ಲರಿಗೆ ಯಾಕೆ ಬೇಕಾದ್ರೆ ಎಲ್ಲಿಗೆ ಬೇಕಾದ್ರೆ ಕಲಿಸಿ.
ನೀವು ಕೂಡ ಕಲಿಸಿ, ಎಲ್ರಿಗೂ ಕಲಿಸಿ, ಕಲಿಸಿ. ನಮ್ಗೂ ಹಕ್ಕಿದೆ ಮಾಡುದು.
ಗಂಟಿಗೆ ಮಾತಾಡುವಾಗ ಇದು ಬೇಡ, ನೀವು ಬಾಯಿ ಮುಚ್ಚಿ ಅಂತ ಆ ತರ ಹೇಳುದಾ?
ನಾವು ಹೇಳಿದ ಅಷ್ಟೇ, ಸಂಘದಲ್ಲಿ
ಈ ತರ ಮಾಡುದು ಕಟ್ಟುದೇ ಇಲ್ಲ. ಏನು ಮಾಡ್ಬೇಕಾದ್ರೆ ಮಾಡಿ, ಕೋರ್ಟ್ಗನ, ಸ್ಟೇಷನ್ಗನ, ಜೈಲ್ಗನ, ಎಲ್ಲಿಗೆ ಬೇಕಾದ್ರೆ ಕಲಿಸಿ, ಕಟ್ಟುದಿಲ್ಲ. ಆಯ್ತು, ಮುಗೀತು ಇಲ್ಲಿಗೆ.
ನಾವು ಕಟ್ಟುದೇ ಇಲ್ಲ.
ಯಾರು ಬರುವುದಾದ್ರೆ ಬರ್ಲಿ.
ಆ ನಮ್ಮ ಬಡ್ಡಿ ಹಣ ತೆಗ್ದು ನೀವು
ಆಗುದಿಲ್ಲ, ಗೊತ್ತುಂಟಲ್ಲ.
ನಾನು ಕೂಡ ಲೋನ್ ತೆಗ್ದವಳೆ, ನಾನು ಕೂಡ ಲೋನ್ ತೆಗ್ದವಳೆ, ಇದೇ ಸಂಘದಲ್ಲಿ ಲೋನ್ ತೆಗ್ದವಳೆ, ಇದೇ ಇದರಲ್ಲಿ ಕೆಲಸ ಮಾಡಿ ನಾನು ಕಟ್ಟುತ್ತಾ ಬರ್ತಾ ಇದ್ದೇನೆ.
ಲಕ್ಷಕ್ಕೆ ಎಷ್ಟು ಬಡ್ಡಿ ಕಟ್ತೀರಾ ನೀವು? ತಗೊಳ್ತೀರಾ? ಹಾ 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 ನಾವು ಕೂಡ ಕಟ್ಟಿದ್ದೀವಿ, ನಾವು ಕೂಡ ಕಟ್ತಾನೇ ಇದ್ದೀವಿ.
ನಾವು ಸಹ ಕಟ್ಟಿದ್ದೇವೆ, 7 ವರ್ಷ ಕಟ್ಟಿದ್ದೇವೆ, ನಾವು ಕಟ್ಟುತ್ತೇವೆ.
ನಾವು ತಗೊಂಡಿದ್ದೇವೆ ಒಂದು ಉದ್ದೇಶದಲ್ಲಿ
ನಾವು ಸಹ ಆ ತರಾನೇ, ನಾವು ಮೋಸ ಮಾಡುವವರಲ್ಲ. 7 ವರ್ಷ ಕಟ್ಟಿದ್ದೇವೆ ಕಷ್ಟಪಟ್ಟು ನಾವು. ಈಗ ನನ್ನ
ನೀವು ಮಾತಾಡ್ಬೇಡಿ, ನೀವು ಮಾತಾಡ್ಬೇಡಿ ಅಂತೆ. ನಂಗೆ ಮಾತಾಡುವ ಹಕ್ಕಿಲ್ಲ ಅಂತೆ, ನೀವ್ ಯಾಕೆ ಮಾತಾಡುದು? ನೀನ್ ಯಾರು ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಾಗುದು ಬೇಡ, ಬೇಡ ಗೊತ್ತಾಗುದು ನಂಗೆ.
ಮಾತಾಡ್ತೇವೆ,
ಮಾತಾಡ್ಬೇಡ, ಗೊತ್ತಾಯ್ತಲ್ಲ?
ಅದಕ್ಕೆ ಮಾತಾಡುವ, ಅವ್ರು ಸಹ ಮಾತಾಡ್ಬೇಡ, ಸಂಘದಲ್ಲಿ ಮಾತಾಡ್ಬೇಡ.
ನೀನು ನನ್ನಿಂದ ಮಾತಾಡ್ಬೇಡ ನೀನು.
ನೀವು ಬೇಡ.
ನೀವ್ಯಾರು ನನ್ಗೆ ಮಾಡ್ಲಿಕ್ಕೆ? ನಮ್ಮ ಮನೆ ಬಾಗಿಲಿಗೆ ಬಂದು, ನನ್ನ ಮನೆ ಬಾಗಿಲಿಗೆ ಬಂದು ಹೇಳಲಿಕ್ಕೆ ನೀವ್ಯಾರು?
ನಿಮ್ಗೆ ಮಾತಾಡುವಾಗ ತಪ್ಪಿ ಹೋಗ್ತದೆ.
ನಿಮ್ಮ ನೀವು ಅಷ್ಟು ಮಾತ್ರ ನೀವು ಹೇಳ್ತೀರಲ್ಲ, ನಿಮ್ಮ ಹಣವನ್ನು ಕಟ್ಟಿ ನಿಮ್ಮನ್ನು ಉದ್ಧಾರ ಮಾಡಿದ್ದೇನೆ, ಗೊತ್ತುಂಟಾ
ನಿಮ್ಮನ್ನು ನೋಡ್ಲೇ ಇಲ್ಲ ಸಂಘದಲ್ಲಿ.
ಎಂತ ಉದ್ಧಾರ ಮಾಡಿದ್ದು?
ಈಗ ಬಂದದ
ನಮ್ಮನ್ನು ಮುಳುಗಿಸಿದ್ದು ನೀವು. ಉದ್ಧಾರ ಮಾಡಿದ್ದಂತೆ ಮುಳುಗಿಸಿದ್ದು
ಅಲ್ಲ,
ಒಕ್ಕೂಟಕ್ಕೆ ಬಂದಿರಲ್ಲ ಅವರು.
ಮುಳುಗಿಸಿದ್ದು ನಾವು.
ಈಗ ಇಲ್ಲ ಇಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ನಮ್ಮ ಹಣ ತಿಂದು ನೀವು ಬದುಕುದು. ನಮ್ಮ ಹಣ
ಒಳ್ಳೆ ಕೆಲಸ ಮಾಡಿ ಬದುಕೊಳ್ಳುದ.
ನಾವು ಕೂಡ ಅಷ್ಟೇ, ನಾವು ಕಷ್ಟಪಟ್ಟೆ ಮಾಡುದು.
ಯಾರು ಹೇಳ್ತಾರೆ ಬಿಸಿಲಿಗೆ ಕೂತ್ಕೊಳ್ಳಿ ಅಂತ?
ನಾವು ಇಲ್ಲಿ ಅಂಬಾನಿ ಫ್ಯಾಮಿಲಿ ಇಲ್ಲ.
ಯಾರು ಹೇಳಿಲ್ಲ.
ನಾನು ಏಕವಚನ ಮಾತಾಡ್ಲಿಲ್ಲ, ನೀವು ಮಾತಾಡಿದ್ದು ಫಸ್ಟ್, ನೀವು ಮಾತಾಡಿದ್ದು.
ಇಷ್ಟೇ ಜನ ಮಾತಾಡಿದ್ದು.
ನೀನು ಬಾಯಿ ಮುಚ್ಚಿ ಕೂತ್ಕೊಳ್ಳ ನೀನು.
ಅವ್ರಿಗೆ ಅದು ಮಾತಾಡುವಾಗ ತಪ್ಪಿ ಬಾಯಿಂದ ಬರ್ತದೆ, ಅದಕ್ಕೆ ದೊಡ್ಡ ಮಾತು ಹೇಳುದಲ್ಲ.
ನೀವು ಬಾಯಿ ಮುಚ್ಚಿ ಅಂತ ಹೇಳಿದ್ದು. ನೀವು ಸುಮ್ಮನೆ ಹೇಳ್ಬೇಡಿ, ಸುಮ್ಮನೆ ಹೇಳ್ಬೇಡಿ ನೀವು.
ಸಂಘದಲ್ಲೆಲ್ಲ ಹಾಳು ಮಾಡಿದ್ದೆ ನೀನು, ನೀನೇ ಮಾಡಿದ್ದು.
ಅವಳೇನ್ ಮಾಡ್ಲಿಲ್ಲ, ಅವಳು ಎಲ್ಲರ ಹಾಗೆ. ಈಗ ಒಳ್ಳೆ ಅವಳು ಹಾಳು ಮಾಡಿದಲ್ಲ, ನನ್ನ ಅಪ್ಪ ಅಮ್ಮನ ಹಣ ಕೊಡದೆ ಹಾಳು ಮಾಡಿದ್ದು.
ಒಳ್ಳೇದಿತ್ತು. ಸಂಘದೆಲ್ಲ ಎಲ್ಲ ಯೂಟ್ಯೂಬ್ ಎಲ್ಲ ಉಂಟು ನಿಮ್ಮದು, ನಿಮ್ಮ ಬಂಡವಾಳ ಎಲ್ಲ ಉಂಟು, ಎಲ್ಲ ಉಂಟು ನಿಮ್ಮ ಬಂಡವಾಳ.
ಅಲ್ಲ ಅಲ್ಲ ಅಲ್ಲ, ಅವಳು ಮಾಡಿದಲ್ಲ, ನನ್ನ ಅಮ್ಮನ ಫಸ್ಟ್ ಸಾಲ ಕೊಡ್ಬೇಕಿತ್ತು, ಅದು ಯಾಕೆ ಕೇಳೋದು? ಆವಾಗ ಯಾರು ಬರ್ಲಿಲ್ಲ. ನಿಮಗೆ ಕೊಡ್ತೇವೆ ನಾವು, ಹೇಗೆ ಹೇಗೆ ಅಲ್ಲಿ ಅದು ಅಲ್ಲಿಗೆ ಹೋಗ್ಬೇಕು, ಇಲ್ಲಿಗೆ ಹೋಗ್ಬೇಕು, ಲೆಕ್ಕ ತಿರುಗಿ ತಿರುಗಿ ಅದರ ಹಿಂದೆ ಹೋಗಿ ನಮಗೆ ಸಾಲ ಕೊಟ್ಟದವರು ಅಷ್ಟು ಹೋಗಿದ್ದಾರೆ. ಆವಾಗ ಯಾರು ಬರ್ಲಿಲ್ಲ, ಒಂದು ಮನುಷ್ಯರಿಲ್ಲ, ಏನಾಯ್ತು ಅಂತ ಕೇಳುವವರು ಇಲ್ಲ. ಈಗ ಒಂದು ತಿಂಗಳು ಕಟ್ಟದಿರುವಾಗ ಎಷ್ಟು ಜನ ಇದ್ದಾರೆ, ನಾವು ಅದಕ್ಕೆ ಸೈನ್ ಹಾಕಿದ್ದಾರೆ, ಇದಕ್ಕೆ ಸೈನ್ ಹಾಕಿದ್ದಾರೆ, ಅಲ್ಲಿ ಹೋಗಿದ್ದಾರೆ, ಇಲ್ಲಿ ಹೋಗಿದ್ದಾರೆ ಅಂತ. ಆದ್ರೆ ಸಹ ನಾವು ಹೇಳುದಿಲ್ಲ ನಾವು ಕಟ್ಟುದಿಲ್ಲ ಅಂತ. ನಮೀಗ ಕಷ್ಟ ಉಂಟು, ಹುಷಾರಿಲ್ಲ, ನಾವು ತಿಂಗಳಲ್ಲಿ ಕಟ್ತೇವೆ ಅಂತ ಹೇಳುವಾಗ ಈ ತರ ಮಾಡ್ತಾರೆ. ನಾವು ಕಟ್ಟುದಿಲ್ಲ ಅಂತ ಹೇಳಿದವರ ತಿಂಗಳಲ್ಲಿ ಕಟ್ತೇವೆ ಅಂತ ಹೇಳಿದ ಯಾವ ಇದರಲ್ಲಿ ಸಹ ಈ ತರ ಇಲ್ಲ. ಇಲ್ಲ, ಏನು ಕಟ್ಟುವಾಗ ಅದು ಬರುವುದಿಲ್ಲ. ಕಟ್ಟುವಾಗ ಹೇಳಿ ಇವತ್ತು ನಾಳೆ ಸಾಯ್ತಾರಂತ, ಇವತ್ತು ಹೇಳಿ ಬರುವುದಿಲ್ಲ, ನಾಳೆ ನಾವು ಸಾಯ್ತಾರಂತ. ಕಟ್ಟುವಾಗ ಎಂತ ಹೇಳುದು? ಒಂದೇ ಲೆಕ್ಕ ಸಮಸ್ಯೆ ಇರ್ತದನ್ನ. ಇವತ್ತಿದ್ದವರು ನಾಳೆ ಇಲ್ಲ. ಹಾಗೆ ನಾವು ಹೇಗೆ ಕಾನೂನು ಮಾತಾಡುದು? ಏನು ಕಟ್ಟಿದ್ದೇವೆ, 7 ವರ್ಷ ಕಟ್ಟಿದ್ದೇವೆ. ಈಗ ನಮಗೆ ಆಗುದಿಲ್ಲ, ಈಗ ಕಷ್ಟ ಉಂಟು ನಮಗೆ. ಏನು?
ತೆಗೆಯುವಾಗ ಇರ್ಲಿಲ್ಲ, ಕಷ್ಟ ಇರ್ಲಿಲ್ಲ.
ನಮಗೆ ಲೋನ್ ನೀವು ಮಾತಾಡಬೇಡ.
ತೆಗೆಯುವಾಗ ಕಷ್ಟ ಇರ್ಲಿಲ್ಲ.
ನಾವು ತೆಗೆಯುವಾಗ ನಮಗೆ ಗೊತ್ತಾಗುದಿಲ್ಲ ಯಾವ ಸಮಸ್ಯೆ ಬರ್ತದಂತ. ತೆಗ್ದ ಮೇಲೆ ನಾವು ಬಡ್ಡಿ ಕಟ್ಟುದಿಲ್ವಾ? ನಾವು ಕಟ್ಟುದಿಲ್ವಾ? ಈಗ ಕಟ್ಟುದಿಲ್ಲ ಹೇಳ್ದೆ, ಈಗ ಕಟ್ಟುದಿಲ್ಲ ಹೇಳಲಿಲ್ಲ. ತಿಂಗಳಲ್ಲಿ ಕಟ್ತೇವೆ ಅಂತ ಹೇಳ್ತಾರಲ್ಲ, ಕಟ್ಟಿಕೊಂಡಿದ್ದೇವೆ. ನಾವು ತಿಂಗಳಲ್ಲಿ ಕಟ್ಟಿದ್ರೆ ತೆಕೊಳ್ಳೋದಾದ್ರೆ ತೆಕೊಳ್ಳಿ, ಇಲ್ಲಾಂದ್ರೆ ಕಟ್ಟುದಿಲ್ವಾ ಬೇಡ.
ಪೆಟ್ಟು ಪಾಡ್ಯರ ಬರ್ತದೆ ಏನು ಬರ್ಪುಂಡು
ಏನು ಹಾಗೆ ಬರುದಾದ್ರೆ ಮ್ಯಾನೇಜರ್ ಬರ್ಲಿ, ಅವರು ಕೊಟ್ಟದಲ್ಲ.
ಏನು
ಯಾರು ಹೊಡಿಲಿಕ್ಕೆ ಬರ್ಲಿಲ್ಲ, ಯಾರು ಹೊಡಿಲಿಕ್ಕೆ ಬರ್ಲಿಲ್ಲ.
ಅದು ಯಾರು ಅದು
ಅದು ಇವರು ಇಲ್ಲಿಂದ
ಬೇಡ ಚೆಕ್ ಮಾಡುವವರಿಗೆ.
ತಪ್ಪಿಸಿ
ಅದು ಮಾತಾಡುವ ಗಂಡಸರು ಹಾಗಲ್ಲ, ಅದಕ್ಕೆ ಗಂಡಸರಿಗೆ
ಹಾ, ನೀವು ಕರ್ಕೊಂಡು ಬರ್ತೀರಾ?
ಗಂಡಸರು ಕೊಟ್ಟಲ್ಲ ಹೆಂಗಸರು ಕಟ್ಟುದು, ಗಂಡಸರು ದುಡಿದು
ಬರ್ತಿದ್ರೆ ಏನಾಗ್ತಿತ್ತು? ನಾವು ಈ ರಾತ್ರಿಗೆ ಅಲ್ಲಿಂದ ಬರ್ಬೇಕಾ?
ಏನು ಕರ್ಕೊಂಡು ಬರ್ಬೇಕು.
ನಾವು
ರಾತ್ರಿ ಬರ್ಲಿಕ್ಕೆ ನಾವು ಹೇಳಿಲ್ಲ, ನೀವೇ ಬಂದದ್ದು. ನೀವು ಯಾಕೆ ಬಂದದ್ದು?
ಬಚ್ಚ.
ಏನು
ಬರ್ತೆ ಬರ್ತೆ ಬರ್ತೆ.
ಯಾಕೆ ಕೂತದ್ದು? ನಾವು ಹೇಳಿಲ್ಲ ಕುತ್ಕೊಳ್ಳಿಕ್ಕೆ. ನಿಮಗೆ ತಿಂಗಳಿಗೆ ಕಟ್ತಿರೋದು ನಿಮಗೆ ಒಂದು ಇದಿಲ್ಲ ಅಲ್ಲ, ಜವಾಬ್ದಾರಿ ಇಲ್ಲ ಅಲ್ಲ. ಈಗೆಲ್ಲ ವಾರಕ್ಕೆ ಕಟ್ಟಿ ಅಂತ ಯಾವ ಕಾನೂನು ಅದು? ವಾರಕ್ಕೆ ಕಟ್ಟುದು?
ವಿಡಿಯೋ ಕಟ್ಲಿಕ್ಕೆ ವಿಡಿಯೋ.
ನಮ್ಮದು 5-5 ಲಕ್ಷ 10 ಲಕ್ಷ ಲೋನ್ ಅಲ್ಲಿ ಉಂಟು. ಬ್ಯಾಂಕಿಗೆ ತಿರುಗಿ ನೋಡಿದಿಲ್ಲ. ಆದ್ರೆ ಸಹ ಅವರು ಫೋನ್ ಅಲ್ಲಿ ಹೇಳುದು, ಆಯ್ತಮ್ಮ ನೀವು ಏನಾದ್ರು ಅಡ್ಜಸ್ಟ್ ಮಾಡಿ ಸ್ವಲ್ಪ ಆದಷ್ಟು ನೀವು ಹಾಕಿ, ಈಗೆಲ್ಲ ಸಮಸ್ಯೆ ಉಂಟಂತ ಅಷ್ಟು ಪ್ರೀತಿಯಲ್ಲಿ ಮಾತಾಡ್ತಾರೆ. ಇದು ವಾರಕ್ಕೆ ಕಟ್ಲೇಬೇಕು, ಸತ್ರ ಸಹ ನೀವು ಕಟ್ಲೇಬೇಕಂತ, ನೀವು ಸತ್ರ ಸಹ ಆಗ್ಬೋದಂತ. ಇದು ಒಳ್ಳೇದಕ್ಕಲ್ಲ ಈ ಕಾನೂನು.
ಒಳ್ಳೇದಾಗಿದೆ, ನಿಮಗೆ ಒಳ್ಳೇದಾಗಿದೆ ಅಲ್ಲ, ಖರ್ಚು ಮಾಡುವಾಗ ಒಳ್ಳೇದಾಗಿದೆ ಅಪ್ಪ.
ಏನು
ಈ ಶೋಕಿ
ನಮಗೆ ಗೊತ್ತಿರ್ಲಿಲ್ಲ.
ನಮಗೆ ಗೊತ್ತಿತ್ತು ಹೇಗೆ ಕಟ್ಬೇಕಂತ, ಕಟ್ತಾ ಇದ್ದೆವು.
ನಿಮಗೆ ಲಕ್ಷ ಲಕ್ಷ ತೆಗೆದು ಶೋಕಿ ಮಾಡುವಾಗ ಮಾತ್ರ
ನಮಗೆ ಅಮ್ಮ ಅಪ್ಪ ತೀರು ಹೋಗುವಾಗ ಕಟ್ಟಿಸಿದ್ರಲ್ಲ, ಅದು LIC PRK ಅದೆಲ್ಲ ಸೇರಿಸಿದ್ರಲ್ಲ, ಅದಕ್ಕೆ ನೆಟ್ಟಿ ತಿರುಗಿದ್ದು ನಾನು ಮತ್ತು ನನ್ನ ತಮ್ಮ. ಆವಾಗ ಒಂದು ಮನುಷ್ಯರು ತಿರುಗು ನೋಡ್ಲಿಲ್ಲ. ಎಂತ ಅದು ಗೊತ್ತಿರುವುದಿಲ್ಲ, ಯಾರಿಗೂ ಗೊತ್ತಿರುವುದಿಲ್ಲ.
ಸಿಗುದಲ್ಲ, ಸಿಕ್ಕಾಯ್ತಲ್ಲ.
ಯಾರು ಸಾಯ್ತಾರಂತ ಇವತ್ತು ಗೊತ್ತಾಗುದಿಲ್ಲ.
ಮಾತಾಡ್ಲಿಕ್ಕೆ ಹಕ್ಕಿಲ್ಲ. ಸೇರಿಸಿದ್ರೆ ಸಂಘಕ್ಕೆ ಸೇರಿಸುವವರಿಗೆ ಹಕ್ಕುಂಟು ಮಾತಾಡ್ಲಿಕ್ಕೆ, ಇದು ಇದ್ದವರಿಗೆ ಸಹ ಮಾತಾಡ್ಲಿಕ್ಕೆ ಹಕ್ಕುಂಟು.
ಸೇರಿದವರಿಗೂ ಹಕ್ಕುಂಟು ನಮಗೆ.
ಮನೆಯಲ್ಲಿ ಇದ್ದವರಿಗೆ ನಾವು ಹೇಳಿಲ್ಲಲ್ಲ ನಿಮಗೆ ಹಕ್ಕಿಲ್ಲ ಅಂತ, ನಾವು ಹೇಳಿಲ್ಲ ನೀವು ಮಾತಾಡ್ಬೇಡ ಅಂತ, ನಾವು ಹೇಳಿಲ್ಲ.
ನೀವೇ ಹೇಳಿದ್ದದು ನಂಗೆ ಹಕ್ಕಿಲ್ಲ ಅಂತ, ನಾನು ಹೇಳಿಲ್ಲ ಯಾರಿಗೂ. ಇವ್ರು ಹೇಳಿಲ್ವಾ ಈಗ ಹಕ್ಕಿಲ್ಲ ಅಂತ?
ಅಷ್ಟೇ, ಯಾವ್ದಿಲ್ಲದಾಗೆ ಆಗುದು.
ಹಾ, ಅದು ನೀವು ಮಾತಾಡುದು, ನಾವು ಮಾತಾಡುದಿಲ್ಲ ಉಲ್ಟಾ ಪಲ್ಟಾ.
ಈ ತರ ಬಂದ್ರೆ ಉಂಟಲ್ಲ ಯಾವ್ದಿಲ್ಲದಾಗ ಬರುವುದು. ಎಂತ ಕಷ್ಟ ಆಗುದು ನಮಗೆಲ್ಲ. ಈ ಸಂಘಕ್ಕೆ ಇದು ಈ ತರ ಮಾಡ್ತಾರಲ್ಲ, ಅದು ಪಾಪದ್ರ ಒಂದೊಂದು ಹೆಂಗಸರಿದ್ದವರು, ಸಣ್ಣ ಸಣ್ಣ ಮಕ್ಕಳಿದ್ದವರು ಕಟ್ಲಿಕ್ಕೆ ಆಗುದಿಲ್ಲ. ಕಣ್ಣೀರು ಎಷ್ಟೆಷ್ಟು ಹಗ್ಗ ಹಾಕಿದ್ದಾರೆ, ಅವರ ಶಾಪ ಎಲ್ಲ ಈ ಸಂಘಕ್ಕೆ ಸಿಗ್ಬೋದು.
ಹಾ, ಎಷ್ಟು ಸತ್ತೋಗಿದ್ದಾರೆ ಅಂತ ಅವ್ರಿಗೆ
ಧರ್ಮ ನಮಗೆ ಮುಟ್ಟುದಿಲ್ಲ, ನಿಮ್ಮದಲ್ಲ ನಮ್ಮ ಶಾಪ ಸಹ ನಿಮಗೆ ಸಿಗ್ಬೋದು.
ಅವರನ್ನು ಕಳ್ಸಿ, ಅವರನ್ನು ಕಳ್ಸಿ ಇಲ್ಲಿಗೆ.
ಮಾಡಿಗೆ ನಮಗೆ ಮುಟ್ಲಿಕ್ಕಿಲ್ಲ. ನಿಮ್ಮದ ಶಾಪ ಮುಟ್ಟುದಲ್ಲ, ನಮ್ಮ ಶಾಪ ಅಲ್ಲ. ಅದು ಕಣ್ಣು ಸಣ್ಣ ಸಣ್ಣ ಮಕ್ಕಳಿರ್ತಾರಲ್ಲ, ಈ ತರ ಹೋಗಿ ಮಾಡ್ತಾರಲ್ಲ ಅವರ ಮನೆಗೆ, ಅವರ ಶಾಪ ಸಿಗ್ಬೋದು. ಇಲ್ಲ ಇಲ್ಲ, ಈ ತರ ಮಾಡಿದ್ರೆ ಉದ್ಧಾರ ಆಗೋದಿಲ್ಲ, ಸಾಯುದೆ.
ಎಷ್ಟೋ ಕಟ್ಟಿದ್ರೆ.
ಈ ತರ ಹೋಗಿ ಮನೆಯಲ್ಲಿ ಕೂತದೆ ಸಾಯುದೆ. ನೀವು ಸಹ ಆ ತರಾನೇ, ನೀವು ಸಹ ಆ ತರಾನೇ.
ಹಾ, बोलना सुनो, ನೀವು ಬೋಲಿನ ಸಾಯುದು ಓಣ ಓಣತೆ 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 ನೀವು ಓಣ ಓಣತೆ ಬೋಲಿ ನೋನೆ.
ಅಲ್ಲ, ಸಾಯ್ಲಿಂದ ಅವ್ರಿಗೆ ದುಡ್ಡು ಕೊಟ್ಟದಂತೆ, ಇದು ಸಹ ಒಂದು ಮಾತಾ?
ಸಾಯ್ಬೇಕಂತ ಕೊಟ್ಟದಲ್ಲ, ಈ ತರ ಮಾಡಿದ್ರೆ ಸಾಯುವಣ ಕೆಲಸ.
ಎಷ್ಟು ಕಟ್ಟಿದ್ರು ಮುಗಿಯುವುದಿಲ್ಲ ಅದು.
ಎಷ್ಟು ಕಟ್ಟಿ 7 ವರ್ಷ ಕಟ್ಟಿ ನಾವು ಒಂದು ಮಾತಾಡಿದ್ರ ಎಷ್ಟು ಇದರಲ್ಲಿ ಕಟ್ಟಿಕೊಂಡಿದ್ದೇವೆ.
ಹಾ
ಈಗ ಆಗುದಿಲ್ಲ, ನಮಗೆ ಸಮಸ್ಯೆ ಉಂಟು, ಹುಷಾರಿಲ್ಲ ಮನೆಯಲ್ಲಿ, ಒಂದು ತಿಂಗಳಿಗೆ ನಾವು ಕಟ್ತೇವೆ ಅಂತ ಹೇಳಿ ಇಷ್ಟು ದಮ್ಮಯ್ಯ ಹಾಕಿ ಹೇಳಿದ್ರೆ ಅದಾಗುದಿಲ್ಲ.
ಹಾ, ಹಾಗೆ ಹೇಳಿದ್ದು ನಾವು ಕಟ್ಟುದೇ ಇಲ್ಲ ಅಂತ ನಾವು ಹೇಳಿಲ್ಲ.
ವಾರನೇ ಕಟ್ಬೇಕಂತ ಹೇಳಿದ್ರೆ ಮತ್ತೆಂತ ಮಾಡುದು ನಾವು?
ಮಾಯಿ ರೆಕ್ಲ ಚೇಸು
ಅದು ಹೇಗೆ ಕಟ್ಲೇಬೇಕು? ಇಲ್ಲದವರು ಹೇಗೆ ಕಟ್ಬೇಕು? ಏನಾದ್ರೂ ಸತ್ತ ಅಲ್ಲ ರೋಡಲ್ಲಿ ಕೂತ ಕಟ್ಟುದು, ಕಟ್ಲೇಬೇಕಂತ ಅದಂತ ಕಾನೂನು ಆ ತರದ್ದು ಕಟ್ಲೇಬೇಕಂತ ನೀವು ಹೇಳ್ತಾರಲ್ಲ, ಕಟ್ಲಿಕ್ಕೆ ಇದು ಬೇಕಲ್ಲ. ಅಲ್ಲ, 7 ವರ್ಷದಿಂದ ತಕೊಂಡಿದ್ದೇವೆ, ಕಟ್ಟಿ ಸಹ ನಮಗೆ ಅಭ್ಯಾಸ ಉಂಟು, ಕಟ್ಟಿ ಸಹ ಕ್ಲೋಸ್ ಮಾಡಿ ಸಹ ಆಯ್ತು, ನಮಗೆ ಎಲ್ಲ ಅಭ್ಯಾಸ ಉಂಟು.
7 ವರ್ಷದಿಂದ 1% ಬಡ್ಡಿ ಇತ್ತು.
ಇವಾಗ ನಮಗೆ ಸಮಸ್ಯೆ ಬಂತು, ಕಷ್ಟ ಉಂಟು, ಹುಷಾರಿಲ್ಲದಿದ್ದಾರೆ, ವಾರಕ್ಕೆ ಆಗುದಿಲ್ಲ, ತಿಂಗಳಿಗೆ ಅವರಿಗೆ ತಕೊಂಡ ಹಣ ಕಟ್ಟಿದ್ರೆ ಆಯ್ತಲ್ಲ.
ಯಾರು ಸಹ ಇಟ್ಟು ಕಟ್ಟುದಲ್ಲ, ಯಾರು ಇಲ್ಲದೆ ಕಟ್ಟುದು, ಯಾರು ಕಟ್ಟುದಿಲ್ಲ.
ಇದು ಕಟ್ಟುದ, ಇಲ್ಲ ಕಟ್ಟುದು, ಅದು ಕಟ್ಟುವವರು ಕಟ್ತಾರೆ, ನಮ್ಗೆ ಆಗುದಿಲ್ಲ. ಆ ತರ ಮಾಡುದು ಯಾಕೆ?
ಕಟ್ಲೇಬೇಕು. ಇತ್ತೆ ಮಕ್ಳಿಗೆ ಹುಷಾರಿದ್ದಾನ ಆಂಡ ತಿಂಗಳು ಕಟ್ಕೊಂಡು ಯೋಚನೆ ಇರ್ಕೊಂಡು ಅಪ್ಪ ಆಣಿಯ ಮಕ್ಕಳದ ಯೋಚನೆ ದುಡ್ಡು ತಿಕ್ಕೊಂಡಿತ್ತು.
ಹಾ, ಧರ್ಮಕ್ಕೆ ನೀವು ಅಷ್ಟೇ ಬಡ್ಡಿ ತಗೊಳ್ತೀರಿ, ಸುಮ್ನೆ ಕೊಟ್ಟುದಿಲ್ಲ.
ದುಡ್ಡು ತಿಕ್ಕೊಳ್ಳೋಕೆ ನೀವು ಧರ್ಮ ತಗೊಟ್ಟದಲ್ಲ, ದುಡ್ಡು ತಿಕ್ಕೊಳ್ಳೋದು ಅಂತ ನಾವು ಗೊತ್ತುಂಟು.
ಹಾ, ಗೊತ್ತಿರ್ಲಿಲ್ಲ ಗೊತ್ತಿರ್ಲಿಲ್ಲ ಗೊತ್ತಿರ್ಲಿಲ್ಲ.
ಬಡ್ಡಿ ಅದು ಇದು PRK ಅದೆಲ್ಲ ಸೇರಿಸುದು ನಮ್ಗೆ ಗೊತ್ತಿರ್ಲಿಲ್ಲ. ನಾವು ಬಡ್ಡಿ ಕಟ್ಟಿಯೇ ಕಟ್ಟಿದ್ದು, ನಾವು ಸಾಲ ಧರ್ಮ ನಿಮ್ಮ ಮನೆಯಿಂದೆಲ್ಲ ತಂದು ಕೊಟ್ರೆ ಆಗ್ಬೋದಿತ್ತು.
ಹಾ, ಆಮೇಲೆ PRK ಎಷ್ಟು ಲಕ್ಷ ಅದು ಇದು ಅಂತೆಲ್ಲ ಸೇರಿಸಿದ್ದು ನೀವಲ್ಲ.
ಇವರ ಮನೆಯಿಂದ ತಂದು ನಮಗೆ ಕೊಟ್ಟು ಈ ತರ ನಾವು ಮಾಡ್ಬಾರ್ದಂತ ನಾವು ತೆಕೊಂಡ್ರೆ ಅದಕ್ಕೆ ಬಡ್ಡಿ ಕಟ್ಟಿ ನಾವು ಕಟ್ತೇವೆ. ಇವಾಗ ಈ ಸಮಸ್ಯೆ ಬಂದು ನಮಗೆ ಕಟ್ಲಿಕ್ಕೆ ಆಗುದಿಲ್ಲ, ತಿಂಗಳಲ್ಲಿ ಕಟ್ತೇವೆ. ಅಷ್ಟು ಪ್ರೀತಿಯಲ್ಲಿ ಹೇಳಿ ಆಯ್ತು.
ಹೌದು, ಟೀಮ್ ಮಾಡಿ ಕಟ್ಟುದು ಹೌದು. ನಾವು ನಿಮ್ಮ ಹಣ ತಕೊಂಡದಕ್ಕೆ ನಾವು ಕಟ್ಟಿದ್ರಾಯ್ತಲ್ಲ, ಅದಕ್ಕೆ ತಿಂಗಳಿಗೆ ವಾರಕ್ಕಂತ ಅದೇ ಒಂದೇ ಇದು ಮಾಡ್ಬೇಕಂತ ಇಲ್ಲ.
ನಿಯಮ ಪ್ರಕಾರವೇ ಕಟ್ಟಬೇಕಲ್ಲ.
ಅದು ಕಟ್ಟಬೇಕಾದ್ರೆ ಯಾರು ಬೇಕಾದ್ರೆ ಹೇಳಿದವರು ಕಟ್ಟಿದ್ರಾಯ್ತು. ವಾರಕ್ಕೆ ಯಾರಂತ ಕೈಯಲ್ಲಿ ಉಂಟು ಅವರು ಕಟ್ಟಿದ್ರಾಯ್ತು. ನಾವು ತಿಂಗಳಿಗೆ ಹೋಗಿ ಕಟ್ತೇವೆ.
ತಕೊಂಡು ತಿಂದದ್ ಯಾರು?
ತಿಂದದು
ಲೋನ್ ತಕೊಂಡು ತಿಂದದ್ ಯಾರು?
ಅದಕ್ಕೆ ಬಡ್ಡಿ ಬಡ್ಡಿ ಸೇರಿಸಿ ತಿನ್ನುದು ಯಾರು?
ತಿಂದದು ಯಾರಂದ್ರೆ ಎಲ್ಲ ಯಾರು ಅಂತ ಅದು ಯಾಕೆ ನಿಮಗೆ ತಿಂದದು ಯಾಕೆ ಯಾರಂತ?
ಬಡ್ಡಿ ಸೇರಿಸಿ ತಿನ್ನುದು ಯಾರು?
ಲೋನ್ ತಕೊಂಡು ತಿಂದವರು ಕಟ್ಟಬೇಕು, ನಾವ್ ಯಾಕೆ ಕಟ್ಟಬೇಕು?
ಅಲ್ಲ, ನೀವೇ ಹೇಳಿದ್ದಲ್ಲ ವಾರಕ್ಕೆ ಕಟ್ಬೇಕಂತ.
ಅದಕ್ಕೆ ಡಬಲ್ ಬಡ್ಡಿ ಮಾಡಿ ತಿನ್ನುದು ಯಾರು? ಡಬಲ್ ಬಡ್ಡಿ
ಅಷ್ಟು ಭಾರ ಇದ್ರೆ ಯಾರು ಹೇಳ್ತಾರೆ ಅವ್ರು ಕಟ್ಟಿದ್ರೆ ಆಯ್ತು.
ನಿಮಗೆ ನಿಮಗೆ ನಿಯಮ ಲೋನ್
ತಿಂದದಲ್ಲ, ನಮ್ಮ ಸಂಘಕ್ಕೆ ತಕೊಂಡದ್ದು.
ನಮಗೆ 70% 70% ನಿಮಗೆ ಲಾಭ, 30% ಮಾತ್ರ ನಾವು ಇದು ಮಾಡುದು ಲೋನ್ ತಗೊಂಡುದಲ್ಲಿ.
ಪುಸ್ತಕದಲ್ಲಿ ಉಂಟಲ್ಲ ಬಡ್ಡಿ ಚಾರ್ಜ್, ನಿಮಗೆ ಕಾಣುದಿಲ್ವಾ? ಕೊಟ್ರೆ ನಮಗೆ 30%.
ನೀವು ನಮಗೆ ಕೊಟ್ರಾ? ನೀವು ನಿಮ್ಮ ಕೈಯಿಂದ ನಮ್ಗೆ ಕೊಟ್ರಾ?
ನಾವು 1 ರೂಪಾಯಿ ನಿಮ್ಮ ಕೈಯಿಂದ ತಗೊಂಡಿದ್ದೇವಾ?
ಯಾವ ಲೆಕ್ಕದಲ್ಲಿ?
ನಾವು ನಿಮ್ಮ ಕೈಯಿಂದ ತಗೊಂಡಿದ್ವಾ 1 ರೂಪಾಯಿ? ನಿಮಗೆ ಕೊಟ್ಟದ್ದು ನಿಮಗೆ.
ನಾವು ಯೋಜನೆಯಿಂದ ಹಣ ತೆಗೆಸಿ ಕೊಟ್ಟದ್ದು ಯಾರು? ಯಾರು ಕೊಟ್ಟದ್ದು?
ನೀವು ಕೊಟ್ರೆ ಅವರೇ ಬರ್ಲಿ, ನೀವು ಯಾಕೆ ಬರ್ಬೇಕು?
ನಾವು ಹೇಳಿಕೊಡೋರು ತುಂಬಾ ಇದ್ದಾರೆ.
ಅಲ್ಲ, ನೀವ್ ಹೇಳ್ತಾರಲ್ಲ ನಾವು ಕೊಟ್ಟದ್ದು ನಾವು ಕೊಟ್ಟದಂತ, ನಾವು ಧರ್ಮಕ್ಕೆ ಕೊಟ್ಟದ? ನೀವು ದುಡಿದು ನಿಮ್ಮ ಕೈಯಿಂದ ಕೊಟ್ಟದ ನಮಗೆ?
ಧರ್ಮಕ್ಕೆ ಕೊಡ್ಲಿಲ್ಲಲ್ಲ.
ಧರ್ಮಕ್ಕೆ ಕೊಟ್ಟದ್ದು ಅಂತ ಹೇಳುದಲ್ಲ, ನಾವು ವಾರಕ್ಕೆ ಕಟ್ಬೇಕು ಅಂತ ರೂಲ್ಸ್ ಅಲ್ಲಿ ಇದೆ.
ನಾವು ಕೊಟ್ಟಿದ್ದೇವೆ, ನಾವು ಕೊಟ್ಟಿದ್ದೇವೆ, ಕೊಟ್ಟ ನಂತರ ಈ ತರ ಮಾಡುದು ಅಂತ ಹೇಳ್ತಾರಲ್ಲ.
ನೀವು ಸೈನ್ ಹಾಕ್ಲಿಲ್ವಾ?
ನಾವು ಧರ್ಮಕ್ಕೆ ಯಾರು ಕೊಟ್ಟದಲ್ಲ, ನಾವು
ಧರ್ಮಕ್ಕೆ ಕೊಟ್ರೆ ಇದ್ದೀರಾ?
ರಾತ್ರಿ ಬಂದು ನಿಂತು ಇಲ್ಲಿ ಜಗಳ ಮಾಡುದು
ತಕೊಂಡು ಅದಕ್ಕೆ ಬಡ್ಡಿ ಕಟ್ಟಿ ನಾವು ಕಟ್ತೇವೆ.
ನೋಡಿದ್ದೀರಾ? ಪುಸ್ತಕ ನೋಡಿದ್ದೀರಾ?
ಪುಸ್ತಕ ಎಲ್ಲ ನೋಡಿ ನಮಗೆ ಅಭ್ಯಾಸ ಉಂಟು, ನಾವು ನೋಡಿದ್ದೇವೆ, ಎಲ್ಲ ಗೊತ್ತುಂಟು.
ಎಲ್ಲ ನೋಡಿದೀವಿ.
ನಾನು ಇವ್ರ ಹತ್ರ ಕೇಳ್ತಾ ಇರುದು.
ಅವರು ಸಹ ಸಂಘದಲ್ಲಿ ಇದ್ದಾರೆ, ಅವರು ಸಹ ನೋಡಿದ್ದಾರೆ, ನಮಗೆ ಸಹ ಗೊತ್ತುಂಟು, ನಮಗೆ ಎಲ್ಲ ವಿಷಯ ಗೊತ್ತುಂಟು.
ನಾನು ಸಂಘದಲ್ಲೇ ಇದ್ದೀನಿ, ನಾ ಸಂಘದಲ್ಲಿ ಇರುವುದರಿಂದ
ಎಷ್ಟು ವರ್ಷ ತಗೊಂಡಿದ್ದೀರಾ?
ನನಗೆ 7 ವರ್ಷ ಆಯ್ತು ನಾನು ಸಂಘಕ್ಕೆ ಸೇರಿ ವಿಟ್ಲದಲ್ಲಿ.
ಅವರು ಕೂಡ ಸಂಘದಲ್ಲಿದ್ದಾರೆ.
ನಾನು ಸಹ ಇಲ್ಲದಲ್ಲ, 7 ವರ್ಷ 8 ವರ್ಷ ಆಯ್ತು.
ಅದೆಲ್ಲ ಬಿಡಿ, ನನ್ನ ತಾಯಿಗೆ ನೆಲ್ಯಾಡಿ ಹೊಸ
ಆ ತರ ನಮಗೆ ನಾಯಿಯ ಬುದ್ಧಿ ಇಲ್ಲ ವಿಟ್ಲದಲ್ಲಿ ಇದೇ ತರ ಅಂತ. ನೀವು ನಗಡುದಂತ ವಿಟ್ಲದಲ್ಲಿ ಈ ತರ ಅಂತ ನಿಮಗೆ ಬುದ್ಧಿ ಇರ್ಬೋದು ಆ ತರ, ನಮಗೆ ಆ ತರ ಬುದ್ಧಿ ಇಲ್ಲ.
ನೀವು ಹಾಗೆ ಮಾಡಿದ ಕಾರಣ ನೀವು ಈ ರೀತಿ ಮಾತಾಡ್ತೀರಿ.
ನಾವು ಯಾವ ತರ ಮಾಡಿದ್ದು ನಾವು?
ಹೌದು.
ನೀವು ಬಂದು ಈಗ ತರ ಮಾಡಿದಕ್ಕೆ ನಾವು ಮಾತಾಡಿದ್ದು. ಹಾಗೆ ಸುಮ್ಮನೆ ಬಾಯಿ ಮುಚ್ಚಿ ಕೂತ್ಕೊಳ್ಬೇಕಾ ಈ ತರ ಗೂಬೆ ಹಾಗೆ?
ಅವ್ರು
ಈ ಗೂಬೆ ಹಾಗೆ ಬಾಯಿ ಮುಚ್ಚಿ ಕೂತ್ಕೊಳ್ಬೇಕಾ? ನೀವು ಮಾತಾಡಿದಕ್ಕೆ ನಾವು ಮಾತಾಡ್ಬಾರ್ದಾ?
ಮಾತಾಡಿ ಮಾತಾಡ್ಬೇಡಿ ಅಂತ ನಾನು ಹೇಳಿಲ್ಲ.
ಮತ್ತೆ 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 ಹೇಳ್ತಾರೆ.
ಹೇಳುದಷ್ಟೇ, ತೆಗ್ದ ಹಣ ಬಡ್ಡಿ ಅಲ್ಲದ್ರೆ ಅಸಲದ್ರೆ ಎಲ್ಲ ಒಮ್ಮೆ ಕಟ್ಟಿದ್ ಕೊಡಿ. ಅವ್ರು ಒಮ್ಮೆಲೆ ಕೊಟ್ಟಿದಾರಲ್ಲ, ತೆಗ್ದು ಕೊಟ್ಟಿ ಹಾಗೆ ನೀವು ಒಮ್ಮೆಲೆ ಕಟ್ಟಿ.
ಹೌದು, ಒಮ್ಮೆಲೆ ಕೊಡುದಾದ್ರೆ ಈ ನಮಗೆ ಲೋನ್ ಬೇಕಿರ್ಲಿಲ್ಲ, ನಮಗೆ ಬೇಕಿರ್ಲಿಲ್ಲ.
ಹೌದು, ಒಮ್ಮೆಲೆ ಕೊಡುದಾದ್ರೆ ಬೇಕಿರ್ಲಿಲ್ಲ ನಮ್ಗೆ.
ಈ ಲೋನ್ ನಾವು ತೆಗ್ದು ಬಡ್ಡಿ ಕಟ್ಟಿ ನಾವು ತಕೊಳ್ತಿರ್ಲಿಲ್ಲ.
ತಿಂದುಕೊಂಡು ಮಾತಾಡ್ತೀರಲ್ಲ ನೀವು,
ಹಾಗೆ ನಾವು ತಿಂದುಕೊಂಡು ಮಾತಾಡಿದಲ್ಲ, ನೀವು ಸಹ ತಿನ್ಲಿಲ್ವಾ?
ಅವರಿಗೆ ಅಸಲು ತಂದು ಕಟ್ಟಿಸಿ
ತಿಂದುಕೊಂಡು ಮಾತಾಡಿದೆ ಅಂತ ಹೇಳ್ತಾರಲ್ಲ, ಎಂತದಿಂದ ಅದು?
ನೀವು ನಮ್ಗಿಂತ ಡಬಲ್.
ಯಾರು ತಗೊಂಡದ್ದು? ನಾವು ತಗೊಂಡಿದ್ದೇವಾ?
ಹೌದು
ಅಲ್ಲ, ನಾವು ತಕೊಂಡದ್ದು
ನೀವು ಯೋಜನೆಯಿಂದ ಯಾರು ತಗೊಂಡದ್ದು? ನೀವಲ್ವಾ?
ಎಂತ?
ಹೌದು, ಇವತ್ತು
ಲೋನ್ ತಕೊಂಡದ್ದು ಹೌದು ನಾವು. ಕಟ್ಟುದಿಲ್ಲ ಅಂತ ಹೇಳುದಿಲ್ಲ ಅಲ್ಲ.
ಕಟ್ಟುದಿಲ್ಲ ಅಂತ ಹೇಳುದಿಲ್ಲ ಅಂತ ನೀವು ಬರೆಯುವಾಗ
ನಾವು ನಿಮಗೆ ಕೊಡ್ಲಿಲ್ಲ, ನೀವು ನಮಗೆ ಕೊಡ್ಲಿಲ್ಲ.
ಅದು ಯಾರಿಗೆ ಹೇಳಲಿಕ್ಕೆ ಆಗುದಿಲ್ಲ, ಅದು ಯಾರಿಗೆ ಹೇಳಲಿಕ್ಕೆ ಆಗುದಿಲ್ಲ.
ನಿಮಗೆ ಅವರು ಕೊಟ್ಟದ್ರಿಂದ ನೀವು ನಮಗೆ ಕೊಟ್ಟದಲ್ಲ.
ನಮಗೆ ಕಟ್ಟುವಾಗ ತಗೊಳ್ಲಿಕ್ಕೆ ಆಗುದಿಲ್ಲ, ಆ ತರ ಮಾಡ್ಲಿಕ್ಕೆ ಆ ತರ ನಾಳೆ ವಿಷಯ ಇವತ್ತು ಗೊತ್ತಾಗುದಿಲ್ಲ.
ಅವರೇ ಬರ್ಲಿ, ಅವರೇ ಬರ್ಲಿ ಇಲ್ಲಿಗೆ, ಅವರೇ ಬರ್ಲಿ, ಅವರೇ ಬರ್ಲಿ.
ನನ್ನ ಅಮ್ಮ 1 ಲಕ್ಷ ಇದು ತೆಗೆದು ಮೊನ್ನೆ ತೀರೋದ್ರು ಅವರು, ಇಲ್ಲದ್ರೆ ಅವ್ರು ಸಾಯ್ತಾರೆ ಅಂತ ಹೇಳಿ ಕೊಡ್ತಿದ್ರಾ?
ಅಮ್ಮ ಅಪ್ಪನ ವಿಷಯ ನಂಗೆ ಗೊತ್ತು, ನಾನ್ ಸಣ್ಣದಿಂದಲ್ಲ ನೋಡಿದ್ದು. ನೀವು ಈ ರೀತಿ ಮಾತಾಡ್ತೀರಲ್ಲ, ಅವ್ರು ಅಷ್ಟು ಇದ್ದಿದ್ರು, ನೀವ್ ಯಾಕೆ ಈ ರೀತಿ ಮಾತಾಡುದು?
ಹೌದು, ಈ ತರ ಮಾತಾಡುದು ಅಂತ ಮತ್ತೆ ಯಾವಾಗ ಮಾತಾಡುದು? ಮಾತಾಡುದು ಈ ಲೆಕ್ಕದಲ್ಲಿ ಮಾತಾಡ್ಬೇಕು.
ಅವರಿಗೆಲ್ಲರೂ ನಿಮ್ಮ ಅಪ್ಪನಿಗೆ ನಾವು ಸಣ್ಣದಿರುವಾಗ ನೋಡಿದ್ದೇವೆ, ಎಷ್ಟು ಕ್ಲಿಯರ್ ಮಾತಾಡ್ತಿದ್ರು.
ಹೌದು, ನಾವು ಸಹ ಕ್ಲಿಯರೇ.
ಈಗ ಹೇಳ್ತಾರೆ ಅವ್ರು ಅಂತ
ನಾವು ಸಹ ಆ ತರನೇ, ನೀವು ಮಾಡಿದ್ದಕ್ಕೆ ನಮಗೆ ಮಾತಾಡ್ಲೇಬೇಕು. ನಮಗೆ ನೀವು ಹಾಡ್ತಾರೆ ಅದು ಆಗ್ಬೋದಾ? ಎಲ್ಲರೂ ಸೇರಿ ಈ ತರ ಹಾಡ್ತಾರಲ್ಲ, ಆ ತರ ಮಾತಾಡ್ಬೋದಾ? ನಾವು ಮಾತಾಡುವಾಗ ಈ ತರ ಮಾಡ್ತಾ ಇರೋದು ಬಾರಿ ಇದು ಮಾಡ್ತಾರೆ. ಮಾತಾಡ್ಬಾರ್ದು, ಸುಮ್ಮನೆ ಗೂಬೆ ಹಾಗೆ ಕೂತ್ರೆ ಒಳ್ಳೆ ಜನ ಅವರು.
ಇವತ್ತು ನನ್ನ ತಾಯಿಗೆ ಕಾಲ್ ಮಾಡಿದ್ದು ಯಾರಂತ ಹೇಳಿ? ನೆಲ್ಯಾಡಿಗೆ ನನ್ನ ತಾಯಿ ಧರ್ಮಸ್ಥಳ ಸಂಘದಲ್ಲೇ ಇಲ್ಲ. ನೆಲ್ಯಾಡಿ ಕೋಲ್ಪೆಯ ಅಧ್ಯಕ್ಷ ನೇಮಣ್ಣ ಅವರಿಗೆ ಕಾಲ್ ಮಾಡಿ ನನ್ನ ತಾಯಿ ಹತ್ರ ಮಾತಾಡಿಸಿದಂತೆ.
ಅದೀಗ ಎಲ್ಲರ ನಂಬರ್ ಎಲ್ಲ ಸಿಗ್ತದೆ.
ಅದು ಅವರ ಸಂಘದ ಅದು ಅಧಿಕ ಪ್ರಸಂಗ ಅಲ್ವಾ? ನಂಗೆ ಗೊತ್ತಿಲ್ಲ. ಅವರು ನೇಮಣ್ಣ ಅವರ ಅಮ್ಮನ ಹತ್ರ ಕಾಲ್ ಮಾಡಿಸಿದ್ದು ಅವರಿಗೆ.
ಫೋನ್ ಬರುತ್ತನ
ಅದು ಕಡಬ ಸಂಘದವರು ನನಗೆ ಕಾಲ್ ಮಾಡ್ತಿದ್ರು, ನಿಮ್ಮ ಮಗಳು ಕಟ್ಟುದಿಲ್ಲ ಅಂತ ಅಂತ.
ಅದು ಹೆಸರು ಕೇಳ್ಬೇಕಿತ್ತು.
ನನ್ನ ತಾಯಿ ಸಂಘದಲ್ಲಿ ಇಲ್ಲ ಧರ್ಮಸ್ಥಳ, ಅವರು ಯಾವ ಸಂಘದಲ್ಲೂ ಇಲ್ಲ. ಅವರ ಹತ್ರ ಯಾಕೆ ಕಾಲ್ ಮಾಡಿಸಿ? ಅದು ಅಧಿಕ ಪ್ರಸಂಗ ಅಲ್ವಾ?
ಅದೇ ಯಾರಂತ ಕೇಳ್ಬೇಕಿತ್ತು.
ಅದು ನಾನು ನಾಳೆ ಕೇಳಿ ಹೇಳ್ತೀನಿ, ನಾಳೆ ಕೇಳಿ ಹೇಳ್ತೀನಿ ನಾನು.
ವಿಡಿಯೋ
ನಾವು ಅಭ್ಯಾಸ
ನೇಮಣ್ಣ ಯಾರಿಗೂ ಗೊತ್ತಿಲ್ವಾ? ಇಲ್ಲಿ ಯಾರು ಕಾಲ್ ಮಾಡಿಸಿದ್ದು ನೇಮಣ್ಣ ಅಂತ? ಕೋಲ್ಪೆಯ ನೇಮಣ್ಣ ಅಂತ ಧರ್ಮಸ್ಥಳ ಸಂಘದ ಅಧ್ಯಕ್ಷರು, ಅವರಿಗೆ ನೀವು ಕಾಲ್ ಮಾಡಿದ್ದು.
ಈಗ ನೇಮಣ್ಣ ಅಂತ ಬರ್ತದೆ, ರಾಮಣ್ಣ ಎಲ್ಲ ಬರ್ತದೆ.
ಮಾಡಿ ಈಗ ನಮ್ಮ ಎದುರಿಗೆ ಮಾಡಿ ಬೇಕಾದ್ರೆ ಯಾರಂತ ಗೊತ್ತಾಗ್ತದೆ.
ನನ್ನ ಹತ್ರ ನೇಮಣ್ಣನ ನಂಬರ್ ಇಲ್ಲ. ನೀವಲ್ಲ ಕಾಲ್ ಮಾಡಿದ್ದು?
ಅವರಿಗೆ ಹೆಸರೇ ಗೊತ್ತಿಲ್ಲ, ಅವರು ಹೇಳಿದಷ್ಟೇ ನೇಮಣ್ಣ ಅಂತ ಹೇಳಿ ನನ್ಗೆ ಕಾಲ್ ಮಾಡಿದ್ರು ಅಂತ.
ಅಮ್ಮನ ಧರ್ಮಸ್ಥಳ ಸಂಘದಲ್ಲೇ ಇಲ್ಲ, ನೀವು ಯಾಕೆ ಕಾಲ್ ಮಾಡ್ಬೇಕು ಅವರಿಗೆ?
ನಮ್ಮ ಎದುರೇ ಮಾತಾಡಿ.
ಅವರ ಹತ್ರ ಈಗ ಮೊಬೈಲ್ ಇಲ್ಲ, ಅವರ ಮಗಳ ಹತ್ರ ಇರುದು.
ಅವರ ಹತ್ರ ಯಾಕೆ, ಅವರಿಗೆ ಯಾಕೆ ಕಾಲ್ ಮಾಡಿಸ್ಬೇಕು ನೀವು? ಅದಕ್ಕೆ ಪ್ರಸಂಗ ಅಲ್ಲ ಅದೆಲ್ಲ. ನಿಮ್ಮಿಂದ ಆದದ್ದು, ನಿಮ್ಮಿಂದ ಆದದ್ದು.
ನೀವೇ.
ನಾನೆಂತ ಹಾಳು ಮಾಡಿದೆ ಹೇಳಿ? ನಾನೆಂತ ಹಾಳು ಮಾಡಿದ್ದು?
ಮಾಡಿದ್ದು.
ಬೋಲಿದ್ದಕ್ಕೆಲ್ಲ ಮೈ ಖರಾಬ್ ಬೋಲೆ ಯಾರು?
ನಿನ್ನೆ ಮೊನ್ನೆ ಸೇರಿದವರಿಗೆ ನಿಮಗೆ ಇಷ್ಟು ಹಠ ಇದ್ರೆ 13 ವರ್ಷ ಯೋಜನೆಯಲ್ಲಿ ಕೆಲಸ ಮಾಡ್ತೇನೆ.
ನಾವು ಕಟ್ತಾ ಇದ್ದೀವಿ.
ನೀವೇ ಮಾಡಿದ್ದು.
ಸುಮ್ನೆ ಹೇಳ್ಬೇಡಿ ನೀವು. ನಿಮಗೆ ದೇವರು ನೋಡ್ತಾನೆ, ನಾನು ಮಾಡ್ಲಿಲ್ಲ. ದೇವರು ನೋಡ್ತಾನೆ, ಒಬ್ಬ ದೇವರು ಅಂತ ಇದ್ದಾನೆ ಅಲ್ಲ, ಒಬ್ಬ ದೇವರು ಅಂತ ಇದ್ದಾನೆ ಅಲ್ಲ. ಅವನು ನೋಡ್ತಾನೆ, ಎಲ್ಲ ನೋಡುದೆಲ್ಲ ಅವನಿದ್ದಾನೆ. ನಾನು ಮಾಡ್ಲಿಲ್ಲ, ನಾನು ನಿಮ್ಮ ಸುದ್ದಿಗಳೇ ಇರ್ಲಿಲ್ಲ. ನಿಮ್ಮ ಹತ್ರ ನಾನು ಇವರಿಗೆ ದೇವರು ಕೊಡ್ತಾನೆ. ಸುಮ್ನೆ ಹೇಳಿದ್ರೆ, ಸುಳ್ಳು ಹೇಳಿದ್ರೆ ದೇವರು ಕೊಡ್ತಾನೆ ಅಷ್ಟೇ. ಅದು ಸುಳ್ಳು ಹೇಳಿದ್ ಯಾಕೆ? ನೀವು ನೋಡಿದ್ರ ನಾನು ಮಾಡಿದ್ದು ಅಂತ? ಮತ್ತೆ ನಾನು ಹೇಳ್ತೀನಿ, ಅವರ ಜೊತೆ ಎಲ್ಲ ಸೇರಿ ನಾನು ಹೇಳ್ತೀನಿ. ಅವರೆಲ್ಲ ನಾನು ಒಬ್ಳೇ ಹೇಳುದಾ? ನಾನು ಒಬ್ಳೇ ಹೇಳುದಾ?
ಈಗ 4 ಲಕ್ಷ ತೆಗೆದು ಕೊಡುವಾಗ ಮೊನ್ನೆ ನಿಮ್ಮ ಗಂಡನಿಗೆ ನಿಮ್ಮ ಹೆಂಡತಿಗೆ ತೋರಿಸುವಾಗ ನಿಮಗೆ ಹೊಡಿಲಿಕ್ಕೇನೆ ಬಂದದ್ದು.
ಎಡೆಯಡಿ ಯಾಕೆ? ಅವರು ಹೊಡಿಲಿಕ್ಕೆ ಬರ್ಲಿಲ್ಲ, ಸುಮ್ನೆ ಹೇಳ್ಬೇಡಿ ನೀವು. ಇಲ್ಲ, ನೀವು ಹೇಳಿ, ನೀವು ಹೇಳಿ, ನೀವು ಹೇಳಿ.
ನಾನು ಹೊಡಿಲಿಕ್ಕೇನೆ ಬಂದದ್ದು.
ದೇವ್ರು ನೋಡುವನು ದೇವರಿದ್ದಾನೆ.
ನೀವು ಏನ್ ಬೇಕಾದ್ರೂ ನನಗೆ ಹೊಡಿಲಿಕ್ಕೇನೆ ಬಂದದ್ದು. ಅವ್ರು ಇಲ್ಲ ಅಂತೇಳಿ
ನೀವು ಎಲ್ಲ ಜಗಳ ಮಾಡಿಸಿದ್ದು ನಾನು ಅಂತ ಹೇಳಿದ್ರಲ್ಲ.
ನಾನು ಜಗಳನೇ ಮಾಡಿದ್ದು, ನೀವೇ ಮಾಡಿದ್ದು. ಇಡೀ ಇವರು ಸರಿ ಇದ್ರು, ಇವರನ್ನು ಈ ಇದ್ದ ವಿಡಿಯೋವನ್ನ ತೋರಿಸಿ ನೀವೇ ಮಾಡಿದ್ದು, ನೀವ್ ಮಾಡಿದ್ದು, ನೀವೇ ಮಾಡಿದ್ದು.
ಒಬ್ಬ ನೀವು ನೋಡಿದ್ರ ನಾವು ವಿಡಿಯೋ ತೋರಿಸಿದವರಿಗೆ? ನೀವು ನೋಡಿದ್ರ?
ಇಲ್ಲದೆ ನೋಡಿದಿಲ್ಲ, ನೀವೇ ಮಾಡಿದ್ದು.
ನೀವು ನೋಡಿದ್ರ ಅಂತ ಕೇಳ್ದು. ನೀವು ನೋಡಿದ್ರ? ನಾನು ದೇವರೊಬ್ಬ ಇದ್ದಾನಲ್ಲ, ದೇವ್ರು ಇದ್ದಾನೆ ಅದನ.
ನೋಡಿದ್ದು ನೀವು. ನಿಮಗೆ ದೇವ್ರು ಇರ್ಲಿ, ನಾನು ದೇವ್ರನ್ನ ನಂಬ್ತೇನೆ, ನೀವು ದೇವ್ರನ್ನ ನಂಬಿ ನೋಡ ಯಾರಿಗೆ ಏನಾಗ್ತದೆ.
ಒಬ್ರು ಇದ್ದಾರಲ್ಲ, ನೀವು ಸುಮ್ನೆ ನನ್ಗೆ ಹೇಳ್ಬೇಡಿ. ನೀವು ಬಾಯಿ ಉಂಟು ಅಂತ ಒಟ್ಟಸಿ ಮಾತಾಡುದಲ್ಲ. ನಾನು ಮಾಡಿಸಿದೆ ಅಂತ ನನ್ಗೆ ವಿಷಯನೇ ಗೊತ್ತಿಲ್ಲ ಇದೆಲ್ಲ.
ಅಷ್ಟು ನನ್ನದು 2.
ಮಂಗೈಸ್.
ಅದೇ ಮಾತು
ಎಲ್ಲ ಪೂರ್ತಿ ಕಟ್ಟೇ ಬಿಡಬೇಕು. ನಮ್ಮಲ್ಲಿ ಇದ್ದಷ್ಟು ನಾವು ಕಟ್ಟುದು ಅಂತ ನಾನು ಆಗದಿಂದ ಅದೇ ಮಾತು ಹೇಳುದು.
ವಾರ ವಾರ ಕಟ್ಟುದು.
ಅದು ನೀವು ಬೇಡ.
ಆಗುದಿಲ್ಲ, ನಾವು ತಿಂಗಳಲ್ಲಿ ಕಟ್ತೇವೆ ಅಂತ. ನಾವು
ಕಂತಿದ್ರೆ ಪಗಲು ಬತ್ತು ಬರ್ತೇನೆ, ರಾತ್ರಿ
दोन रेज बात करना.
ಒಂದಿನಾರ ಮನೆ ಪಿದಾಯಿ ಬರ್ಪುಜೆರ್ ಸರ್ ಎಂಕ್ಲು ಪಾತೆರ್ಲ.
ಬೋಲೋ ಬೋಲೋ, ಅವರು ಮಾತಾಡುದೆಲ್ಲ ಬೋಲೋ. ನಾವೆಲ್ಲ ಇಲ್ಲೇ ಇರ್ತೀವಿ. ಯಾರು ಯಾರಿದ್ದು ಯಾರು ಪೆಟ್ಟುಕೊಳ್ಳಿಕ್ಕೆ ಬರ್ಲಿಲ್ಲ, ಅವರು ಸುಳ್ಳು ಹೇಳ್ತಾ ಇರೋದು.
ಅಲ್ಲಿ ಬರ್ತಾರೆ.
ಕಂಪ್ಲೇಂಟ್ ಕೊಡುವಾಗ ಸ್ಟೇಷನ್ ಬಂದು ಕಂಪ್ಲೇಂಟ್ ಕೊಡಿ. ನೀವು ಮನೆಯಲ್ಲಿ ರಾತ್ರಿ ಬಂದು ಇದು ಮಾಡ್ಬಾರ್ದು.
ರಾತ್ರಿ ಎಲ್ಲ ಸರ್ ನಾವು
ನಮ್ಮಷ್ಟಕ್ಕೆ ಇದ್ದೇವು ನಾವು.
ಅದಕ್ಕೆ ನೀವು 2 ದಿವಸ ಇಲ್ಲಿ ಯಾಕೆ ಕೊಡ್ಬೇಕು? ಒಂದು ಸ್ಟೇಷನ್ ಬಂದು ಕೊಡ್ಬೇಕು.
ಸರ್, ನಾವು ಒಂದು ಸಮಾಧಾನ ಸರ್, ನಾವು ಒಂದು
ಮಕ್ಳಿಗೂ ಏನು ಕೊಡ್ಲಿಲ್ಲ ಸರ್ ನಾವು. ಮಕ್ಕಳು ಅಸ್ತುಕೊಂಡಿದ್ದಾರೆ.
ನಾವು ತಾಳ್ಮೆಯಲ್ಲಿ ಇದ್ದೇವು, ಬೇಡ ಬೇಡ, ಅವ್ರು ಕಟ್ತಾರೆ, ಕಟ್ತಾರೆ ಅಂತ ಹೇಳಿ.
ಬಚ್ಚೆ ಸೊಪ್ಪು.
ಪೊಲೀಸ್ ಕಾರ್ಟ್ ಸಿರ್ಕದಲ್ಲ.
ಒಂದ್ ಸ್ವಲ್ಪ PRK amount ಎಲ್ಲ
ಸಿರ್ಕದಲ್ಲ ಪೊಲೀಸ್ ಫೋನ್ ಕಡ್ಲೆ ಸಿರ್ಕದಲ್ಲ ಪೊಲೀಸ್.
ಸಿಗುವಂತದೆಲ್ಲ ಸಿಗ್ಲಿ.
PRK ನಾವು ಸೇರಿದ್ವಿ ಸರ್. ನಮಗೆ ಕೊಡ್ಲೇ ಇಲ್ಲ. ನಾವು ಅಮ್ಮ ಸಹ ತೀರು ಹೋಗಿ ಸರ್ 4 ತಿಂಗಳು ಹೋಗಿ 5 ತಿಂಗಳಾಯ್ತು. ಕಟ್ಟಿ ಕಟ್ಟಿ ನಮಗೆ ಬಡಿಯಿತು ಸರ್. ನಾವು ಆ ನಂತರ ಹೇಳಿದ್ರು ನಮಗೆ ಎಲ್ಲ ನಮ್ಮ ಇದು ಹಣ
ನೀವು ತೆಗೆಯುವಾಗ ಅದು ಆಲೋಚನೆ ಮಾಡ್ಲಿಕ್ಕಿಲ್ಲ.
ಅದನ್ನೇ ನಾವು ಹೇಳುವಂತದ್ದು ಸರ್.
ತೆಗೆಯುವಾಗ ಆಲೋಚನೆ ಮಾಡ್ಬೇಕು, ಎಷ್ಟು ಕಟ್ಲಿಕ್ಕೆ ಉಂಟು ಏನಂತ.
ನಮಗೆ ಮತ್ತೆ
ಆಯ್ತು, ನಾಳೆ ಸ್ಟೇಷನ್ ಬನ್ನಿ, ಇಲ್ಲಿ ಏನು ಕಿರಿಕಿರಿ ಮಾಡ್ಕೊಳ್ಬೇಡಿ.
ನಾವು ಕಂಪ್ಲೇಂಟ್ ಕೊಡ್ತೇವೆ ಸರ್.
ಕಂಪ್ಲೇಂಟ್
ನಾವು ಕೊಡ್ತೀವಿ, ನಾವು ಕೊಡ್ತೀವಿ.
ಬರುವವಳೆ ಸರ್ ನಾನು.
ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಿ ಅಷ್ಟೇ.
ಹಾ ಸರ್.
ನಿಮ್ಮ ಹೆಸರಮ್ಮ?
ನಳಿನಿ.
ನಳಿನಿ. ನಿಮ್ಮ ಹೆಸರು?
ನನ್ನ ತಸ್ಲಿಂ ಅಂತ.
ಆಯ್ತು, ಹೋಗಿ ಹೋಗಿ.
ಸರ್, ನಾನು ಈಗಲೇ ಬರ್ಬೇಕಾಗ್ತದೆ ಸರ್ ಕಂಪ್ಲೇಂಟ್ ಹೊಡ್ಲಿಕ್ಕೆ? ನನಗೆ ಹೊಡಿಲಿಕ್ಕೆ ಬಂದಿದ್ದಾರೆ ಅವರು.
ಅದು ನಿಮಗೆ ಬಿಟ್ಟು ಅದು ನಾವು ಹೇಳಲಿಕ್ಕೆ ಆಗುದಿಲ್ಲ.
ಹೊಡಿಲಿಕ್ಕೆ ಯಾರು ಬರ್ಲಿಲ್ಲ ಸರ್, ಹೊಡಿಲಿಕ್ಕೆ ಯಾರು ಬರ್ಲಿಲ್ಲ. ಅವ್ರು ಕಾಲ್ ಜಾರಿದ್ದು ಸರ್, ಇಲ್ಲಿ ಮಳೆ ಅಲ್ವಾ?
ನಾವು ಹೇಳಲಿಕ್ಕೆ ಆಗುದಿಲ್ಲ.
ಹೊಡಿಲಿಕ್ಕೆ ಯಾರು ಬರ್ಲಿಲ್ಲ, ಸುಳ್ಳು ಸುಳ್ಳು ಹೇಳುದವರು.
ಮಾತಾಡುವಾಗ ಸ್ವಲ್ಪ ಕಾಲ್ ಇದು ಯೋಕ ಕೈ ಸ್ವಲ್ಪ
ಹಾ, ಕಾಲ್.
ಸುಮ್ಮನೆ ಇಲ್ಲ ಅದು.
ಧರ್ಮಸ್ಥಳ.
ಧರ್ಮಸ್ಥಳ ಸಂಘ.
ಸಂಘದ ಪುದರ್ ಬಂದ ಹಾ ಬರ್ತಾರೆ.
ಬಸ್ ಬಿಳಮಂಗ.
ರಾತ್ರಿ ಆದ್ರೂ ಬಿಡುದಿಲ್ಲ, ಹಗಲಾದ್ರೂ ಬಿಡುದಿಲ್ಲ, ಕರ್ತವ್ಯ ಅಂತ ಹೇಳಿದ್ರು ಸಹ ಮತ್ತೆ ಮತ್ತೆ.
ಎಷ್ಟು ಸಮಯ ಆಯ್ತು ಕಟ್ಟದೆ?
ನಾವು ಕಟ್ತೇವೆ ಅಂತ ಹೇಳ್ತಾ ಇದ್ವಿ ಸರ್.
ಒಂದು ತಿಂಗಳಾದಷ್ಟೇ ಸರ್, ನಮ್ಮದು PRK ಕ್ಲಿಯರ್ ಆಗ್ಲಿ, ಆನಂತರ ಕಟ್ತೇವೆ ಅಂತ ಹೇಳಿದ್ರು. ಅಮ್ಮ ತೀರೋಗಿ ಸಹ ಇಷ್ಟು ಇದು ನಾವು ಇದು ಮಾಡಿ ಯಾರು ಬರ್ಲಿಲ್ಲ, ಒಂದು ಮಕ್ಕಳು ಬರ್ಲಿಲ್ಲ, ತಿರುಗು ನೋಡ್ಲಿಲ್ಲ, ನಿಮ್ಮ ಹಣ ಸಿಕ್ಕಿದೆ ಅಂತ ಕೇಳಲಿಲ್ಲ. ಈಗ ಒಂದು ವಾರ ನಿಲ್ಲಿಸುವಾಗ ಎಲ್ಲರೂ ಬಂದಿದ್ದಾರೆ, ಹೇಗೆ ಕಟ್ಟುದಿಲ್ಲ ಅಂತ. ಆವಾಗ ಯಾರು ಇರ್ಲಿಲ್ಲ ಸರ್.
ಆಯ್ತು.
ಇವಾಗ ಒಂದು
ಈಗ ಹೋಗಿ, ಈಗ ನಿಮ್ಮನ್ನ ಮಾತಾಡ್ಲಿಕ್ಕೆ ನಮ್ಗೆ ಇದಿಲ್ಲ. ನೀವು ಹೋಗಿ, ಹೋಗಿ.
ಆಯ್ತು ಸರ್, ಆಯ್ತು. ಸರಿ ಆಯ್ತು.
ನೀವು ಹೋಗಿ, ನೀವು ಹೋಗಿ. ಕತ್ಮಲೆ ಬರ್ತದ, ಒಂದು ಕಿರಿಕಿರಿ ಬರ್ತಿ.
ಸರ್, ಎಂಗ್ಲೆ ಎಂಗ್ಲೆ.
ಬೆಳಿಗ್ಗೆ ಸಂಜೆವರೆಗೆ
ನಾವು
ನೀವು ಅಲ್ಲಿ ಕೂತ್ಕೊಳ್ಳೋದಲ್ಲ ಅದಕ್ಕೆ.
ರಾತ್ರಿ ಬಂದು ನಾವು ಬರ್ತೇವೆ ಅಂತ
ಅಲ್ಲಿ ಆ ಮನೆಯಲ್ಲಿ ಕೂತ್ಕೊಳ್ಳೋದು.
ಅಲ್ಲ, ನೀವು ಲೋನ್ ತೆಗಿಯುವಾಗ ಆಲೋಚನೆ ಮಾಡ್ಕೊಳ್ಬೇಕು, ಎಷ್ಟು ಲಾಭ ಆಗ್ತದೆ, ಎಷ್ಟು ಕಟ್ಬೇಕು ಅಂತ.
ಲೋನ್ ಅದೇ ನಾವು ಕಟ್ಟುದಿಲ್ಲ ಹೇಳುದಿಲ್ಲ ಸರ್, ನಾವು ಕಟ್ಟುದಿಲ್ಲ ಅಂತ ಹೇಳುದಿಲ್ಲ, ಕಟ್ತೇವೆ ಅಂತಾನೆ ಹೇಳುದು.
ಇಲ್ಲ ಕಟ್ಬೇಕು. ಕೊಡಿ, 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 ಕೊಡಿ.